ಹೋಬಳಿಯ ರೈತರು ರಿಯಾಯಿತಿ ದರದಲ್ಲಿ ಶೇಂಗಾ ಬಿತ್ತನೆ ಬೀಜ ಪಡೆಯಲಿ ಕೃಷಿ ಅಧಿಕಾರಿ ಎನ್ ಹೇಮಂತ್ ನಾಯಕ್ ಹೇಳಿದ್ದಾರೆ. ಚಿತ್ರದುರ್ಗ ಜಿಲ್ಲೆಯ ನಾಯಕನಹಟ್ಟಿ ಪಟ್ಟಣದ ರೈತ ಸಂಪರ್ಕ ಕೇಂದ್ರದ ಆವರಣದಲ್ಲಿ ಬುಧವಾರ ಹೋಬಳಿಯ ನೆಲಗೇತನಹಟ್ಟಿ, ಗೌಡಗೆರೆ, ನಾಯಕನಹಟ್ಟಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ರೈತರಿಗೆ ಶೇಂಗಾ ಬಿತ್ತನೆ ಬೀಜ ವಿತರಣೆ ಮಾಡಿ ಮಾತನಾಡಿದ ಅವರು, ಎರಡ್ ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ಸಾಲಿನ ಮುಂಗಾರು ಹಂಗಾಮಿನಲ್ಲಿ ರೈತ ಸಂಪರ್ಕ ಕೇಂದ್ರ ನಾಯಕನಹಟ್ಟಿ ವತಿಯಿಂದ ಶೇಂಗಾ ಬಿತ್ತನೆ ಬೀಜ ವಿತರಣೆ ಮಾಡುತ್ತಿದ್ದು, ನಮ್ಮಲ್ಲಿ ಎರಡು ತಿಳಿಯ ಶೇಂಗಾ ದಾಸ್ತಾನು ಇದೆ. ಟಿಎಂ ವಿ ಟು ಒಂದು ಪ್ಯಾಕೆಟ್ ಎಸ್ಸಿ ಎಸ್ಟಿಗೆ ಎರಡ್ ಸಾವಿರದ ಎಪ್ಪತ್ತು, ಜನರಲ್ಗೆ ಎರಡ್ ಸಾವಿರದ ಎರಡ್ನೂರ ಎಂಬತ್ತು, ಕೆ ಸಿಕ್ಸ್ ಶೇಂಗಾ ತಳಿ ಎಸ್ಸಿ ಎಸ್ಟಿಗೆ ಒಂದು ಪ್ಯಾಕೆಟ್ಗೆ ಎರಡ್ ಸಾವಿರದ ಒಂದೂರ ಮೂವತ್ತು, ಜನರಲ್ಗೆ ಎರಡ್ ಸಾವಿರದ ಮುನ್ನೂರ ನಲವತ್ತು ರೂಪಾಯಿಗಳಿಗಾಗಿ ನೀಡಲಾಗುತ್ತಿದೆ. ಆದ್ದರಿಂದ ಹೋಬಳಿಯ ಎಲ್ಲ ರೈತರು ರೈತ ಸಂಪರ್ಕ ಕೇಂದ್ರದಲ್ಲಿ ಶೇಂಗಾ ಬಿತ್ತನೆ ಬೀಜ ಪಡೆದುಕೊಳ್ಳಲಿ ಎಂದು ಕೃಷಿ ಅಧಿಕಾರಿ ಎನ್ ಹೇಮಂತ್ ನಾಯಕ್ ಹೋಬಳಿಯ ರೈತರಲ್ಲಿ ಮನವಿ ಮಾಡಿದರು. ಇದೇ ಸಂದರ್ಭದಲ್ಲಿ ಹೋಬಳಿಯ ವಿವಿಧ ಹಳ್ಳಿಗಳ ರೈತರು ಉಪಸ್ಥಿತರಿದ್ದರು. Suresh Belagere, N K S T V four news.
ಈ ದಿನ ನಾವು ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಮುಂಗಾರು ಹಂಗಾಮಿನಲ್ಲಿ ರೈತ ಸಂಪರ್ಕ ಕೇಂದ್ರ ನಾಯಕನಹಟ್ಟಿ ವತಿಯಿಂದ ನಾಯಕನಹಟ್ಟಿ ಹೋಬಳಿಯ ರೈತರಿಗೆ ಬಿತ್ತನೆ ಬೀಜ ವಿತರಣಾ ವಿತರಣಾ ಕಾರ್ಯಕ್ರಮವನ್ನು ಈ ದಿನದಿಂದ ನಾವು ಆ, ಪ್ರಾರಂಭ ಮಾಡಿದ್ದು. ಈ ದಿನ ನಾವು ನೆಲಗತ್ನಟ್ಟಿ, ಗೌಡಗೆರೆ ಹಾಗೂ ನಾಯಕನಹಟ್ಟಿ ಪಂಚಾಯಿತಿಗಳಿಗೆ ಬಿತ್ತನೆ ಬೀಜ ವಿತರಣೆ ಮಾಡುತ್ತಿದ್ದು, ಇನ್ನು ಮುಂದಿನ ದಿನಗಳಲ್ಲಿ ಎಲ್ಲ ಪಂಚಾಯಿತಿಗಳು ಕೂಡ ನಾವು ವಿತರಣೆ ಮಾಡಲಾಗುವುದು. ಮತ್ತೆ ನಮ್ಮಲ್ಲಿ ಈಗ ಆ, ಎರಡು ವೆರೈಟಿ ಶೇಂಗಾದ ದಾಸ್ತಾನು ಇರುತ್ತದೆ. ಅದರಲ್ಲಿ ಒಂದು ಟಿ ಎಂ ಇ ಟು, ಅದರ ರೇಟ್ ಬಂದ್ಬಿಟ್ಟು ಆ, ಒಂದು ಪ್ಯಾಕೆಟ್ಗೆ ಎಸ್ ಸಿ ಎಸ್ ಟಿ ಕೆಟಗರಿಗೆ ಎರಡ್ ಸಾವಿರದ ಎಪ್ಪತ್ತು ಹಾಗೂ ಜನರಲ್ ಕೆಟಗರಿಗೆ ಎರಡ್ ಸಾವಿರದ ಇನ್ನೂರ ಎಂಬತ್ತು ಆಗಿರುತ್ತದೆ. ಅದೇ ರೀತಿ K S K six variety ಕೂಡ ನಮ್ಮಲ್ಲಿ ಆ, ಲಭ್ಯವಿರುತ್ತದೆ. ಅದರ ಕಾಸ್ಟ್ ಬಂದ್ಬಿಟ್ಟು ಜನರಲ್ ಜನರಲ್ ಕೆಟಗರಿಗೆ ಎರಡ್ ಸಾವಿರದ ಮುನ್ನೂರ ನಲವತ್ತು ಮತ್ತು ಎಸ್ ಸಿ ಎಸ್ ಟಿ ಕೆಟಗರಿಗೆ ಎರಡ್ ಸಾವಿರದ ನೂರ ಮೂವತ್ತು ಆಗಿರುತ್ತದೆ. ಹಾಗೆ ನಮ್ಮಲ್ಲಿ ಈಗ ಸಾವಿರ ಕ್ವಿಂಟಲ್, ಅಂದ್ರೆ T M E two variety ಸಾವಿರ ಕ್ವಿಂಟಲ್ ದಾಸ್ತಾನು ಈಗ ನಮ್ಮಲ್ಲಿ ಲಭ್ಯವಿದೆ. ಹಾಗೂ ಕೆ ಸಿಕ್ಸ್ ವೆರೈಟಿ ನೂರ ಐವತ್ತು ಕ್ವಿಂಟಲ್ ನಮ್ಮಲ್ಲಿ ಈಗ ದಾಸ್ತಾನು ಲಭ್ಯವಿರುತ್ತದೆ. ಅದರ ಸದುಪಯೋಗ ಪಡ್ಕೋಬೇಕಂತ ನಾನು ಈ ನಾಯಕನಹಟ್ಟಿ ಹೋಬಳಿಯ ರೈತ ಬಾಂಧವರಿಗೆ ಆ, ಮನವಿ ಮಾಡ್ಕೋತಿದ್ದೀನಿ.